ಎಲ್ಲರಿಗೂ ನಮಸ್ಕಾರಗಳು. ಪ್ರಿಯ ವಿದ್ಯಾರ್ಥಿಗಳೇ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ 24-25ನೇ ಜಾನ್ವರಿ ಆವೃತ್ತಿಯ ಪ್ರವೇಶಾತಿ ಪ್ರಕ್ರಿಯೆ ಪ್ರಾರಂಭ ಆಗಿರೋದು ತಮಗೆಲ್ಲ ಗೊತ್ತೇ ಇದೆ. ನಮ್ಮಲ್ಲಿ ಇರ್ತಕ್ಕಂಥ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು ಈ ಒಂದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಕೆಲಸಗಳನ್ನು ನಿಮಗೋಸ್ಕರ, ನಮ್ಮ ಆತ್ಮೀಯ ವಿದ್ಯಾರ್ಥಿಗಳಿಗೋಸ್ಕರ ಮಾಡಿಕೊಂಡು ಬರ್ತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಒಟ್ಟು 69 ಪ್ರೋಗ್ರಾಮ್ಗಳು ನಮ್ಮಲ್ಲಿ ಈಗ ಪ್ರಾರಂಭ ಮಾಡಿದ್ದೇವೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಈ ಒಂದು UG ಪ್ರೋಗ್ರಾಮ್ಗಳು ಒಟ್ಟು 8 ಪ್ರೋಗ್ರಾಮ್ಗಳಿದ್ದಾವೆ. ಅಂಡರ್ ಗ್ರ್ಯಾಜುಯೇಟ್ ಪ್ರೋಗ್ರಾಮ್ಗಳು. ಸ್ನಾತಕೋತ್ತರ ಒಂದು ಪ್ರೋಗ್ರಾಮ್ಗಳು ಎಷ್ಟು ಅಂತಂದರೆ ಒಟ್ಟು 37 ಪ್ರೋಗ್ರಾಮ್ಗಳು. ಅದರಲ್ಲಿ PG ಕೋರ್ಸ್ಗಳು 37, ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಸರ್ಟಿಫಿಕೇಟ್ ಪ್ರೋಗ್ರಾಮ್ಗಳು 7, ಸರ್ಟಿಫಿಕೇಟ್ ಕೋರ್ಸ್ಗಳು 4, ಮತ್ತು ಡಿಪ್ಲೊಮೊ ಕೋರ್ಸ್ಗಳು 7. ಈಗ PhD ಪ್ರೋಗ್ರಾಮ್ಗಳು ನಮ್ಮಲ್ಲಿ ಒಟ್ಟು 26 ವಿಭಾಗಗಳಲ್ಲಿ PhD ಕಾರ್ಯಕ್ರಮಗಳನ್ನು ನಾವು ಪ್ರಾರಂಭ ಮಾಡಿದ್ದೇವೆ ಬಹಳ ವರ್ಷಗಳಿಂದ. ಈ ವರ್ಷದ ಪ್ರಕ್ರಿಯೆ ಈಗ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಸಹ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಪ್ರವೇಶಾತಿಯನ್ನು ಹೆಚ್ಚು ಹೆಚ್ಚು ಬಂದು ಪ್ರವೇಶಾತಿಯನ್ನು ಪಡ್ಕೊಳ್ಳಿ, ಉತ್ತಮವಾದಂಥ ಒಂದು ಪದವಿಯನ್ನು ನೀವು ಪಡ್ಕೊಳ್ಳಿ. ನಾವು ಯಾವಾಗಲೂ ಸಹ ವಿಶ್ವವಿದ್ಯಾಲಯ ಕಲಿಕಾರ್ಥಿಗಳಿಗೋಸ್ಕರನೇ ನಾವು ಇದ್ದೇವೆ. ಒಟ್ಟು 33 ಪ್ರಾದೇಶಿಕ ಕೇಂದ್ರಗಳಿದ್ದಾವೆ. ಆ ಪ್ರಾದೇಶಿಕ ಕೇಂದ್ರಗಳು ಮತ್ತು ಕಲಿಕಾರ್ಥಿ ಸಹಾಯ ಕೇಂದ್ರಗಳಿದ್ದಾವೆ ಇಡೀ ರಾಜ್ಯಾದ್ಯಂತ. ಅಲ್ಲಿ ಹೋಗಿ ನಿಮಗೆ ಏನಾದರೂ ಸಹಾಯ ಬೇಕು ಅಂತಂದರೆ ಪ್ರಾದೇಶಿಕ ಕೇಂದ್ರದ ನಿರ್ದೇಶಕರಿಗೆ ಫೋನನ್ನು ಮಾಡ್ಬೋದು. ನಿಮ್ಮ ಕಲಿಕಾರ್ಥಿ ಸಹಾಯ ಕೇಂದ್ರ ಹತ್ತಿರದಲ್ಲಿ ಇರ್ತಕ್ಕಂಥ ಒಂದು ಅಧ್ಯಯನ ಕೇಂದ್ರಗಳು ಅಂತ ನಾವು ಏನು ಹೇಳ್ತೀವಿ ಅವುಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದು ಅಥವಾ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ವೆಬ್ಸೈಟ್ಗೆ ನೀವು ಹೋದಾಗ ಎಲ್ಲವೂ ಸಹ ಡೀಟೇಲ್ ನಿಮಗೆ ಸಿಗುತ್ತೆ ಆನ್ಲೈನಲ್ಲಿ. ನೀವು ಎಲ್ಲಿರ್ತೀರಾ, ಎಲ್ಲಿ ನೀವು ನಿರಂತರವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತೀರಾ, ಅಲ್ಲೇ ಕೂತ್ಕೊಂಡು, ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ನಮ್ಮ ಈ ಒಂದು ಪದವಿಗೆ ನೀವು ಜಾಯಿನ್ ಆಗ್ಬೋದು. ಈ ಒಂದು ಕಲಿಕೆಯನ್ನು ನೀವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪಡಿಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಶಯ.